ಗರ್ಮಿಬ್ಯೂಟಿಗೆ ಗಾಳಹಾಕಿ ಕನ್ನಡಕ್ಕೆ ಕರೆತಂದರು ಶೋಮ್ಯಾನ್ ಪ್ರೇಮ್. ಕೆಡಿ ಕಣದಲ್ಲಿ ಆಕ್ಷನ್ ಪ್ರಿನ್ಸ್ ಜೊತೆ ಕಿಕ್ಕೇರಿಸುತ್ತಾಳಾ ನಾಚ್ ಮೇರಿ ರಾಣಿ? ಪ್ಯಾನ್ ಇಂಡಿಯಾಗೆ ಕಿಚ್ಚು ಹಚ್ಚಲು ಜೋಗಿ ಪ್ರೇಮ್ ಮಾಸ್ಟರ್ ಪ್ಲಾನ್. ಬಾಲಿವುಡ್ನ ಗರ್ಮಿ ಬ್ಯೂಟಿ ನೋರಾ ಫತೇಹಿ ಗಾಂಧಿನಗರಕ್ಕೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ. ಸ್ಯಾಂಡಲ್ವುಡ್ನ ಶೋಮ್ಯಾನ್ ಪ್ರೇಮ್ ನಾಚ್ ಮೇರಿ ರಾಣಿನ ಕನ್ನಡಕ್ಕೆ ಕರೆತರುವ ಮೂಲಕ ಸಿನಿಮಾ ಪ್ರೇಕ್ಷಕರಿಗೆ ಸಖತ್ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಹೌದು, ಈ ಹಿಂದೆ ಜೆನ್ನಿಫರ್ ಕೋತ್ವಾಲ್, ಯಾನಾ ಗುಪ್ತಾ, ಮಲ್ಲಿಕಾ ಶೆರಾವತ್, ನಿಶಾ ಕೊಠಾರಿ, ಮುಮೈತ್ ಖಾನ್, ಏಮಿ ಜಾಕ್ಸನ್ ಸೇರಿ ಹಲವರು ನಟಿಮಣಿಯರನ್ನ ಪರಭಾಷೆಯಿಂದ ಕನ್ನಡಕ್ಕೆ ಕರೆತಂದಿರೋ ಜೋಗಿ ಪ್ರೇಮ್ ಈಗ dancing queen Nora Fatehi welcome ಮಾಡಿಕೊಂಡಿದ್ದಾರೆ. ಕೆಡಿ ಚಿತ್ರದ ಮೂಲಕ ಬಾಲಿವುಡ್ನ ದಿಲ್ಬರ್ ಚೆಲುವೆ ಸ್ಯಾಂಡಲ್ವುಡ್ ಸಿನಿಮಾ ಪ್ರೇಮಿಗಳಿಗೆ ಪರಿಚಯವಾಗ್ತಿದ್ದಾರೆ. ಬಹದ್ದೂರ್ ಗಂಡಿನ ಜೊತೆ ನೋರಾ ಫತೇಹಿ ತಮ್ಮ ಝೀರೋ ಸೈಜ್ ಸೊಂಟ ಬಳಕಿಸಲಿದ್ದಾರೆ. ಈ ಬಗ್ಗೆ ಚಿತ್ರತಂಡ ಅಧಿಕೃತ ಅಪ್ಡೇಟ್ ಹಂಚಿಕೊಂಡಿದೆ. ಡ್ಯಾನ್ಸ್ ಜೊತೆ ನಟನೆ ಕೂಡ ಮಾಡಿದ್ದಾರಾ ಎಂಬುದರ ಬಗ್ಗೆ ಸುಳಿವು ಬಿಟ್ಟುಕೊಟ್ಟಿಲ್ಲ. ಕೆಡಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪ್ರೇಮ್ ಹಾಗೂ ಧ್ರುವ ಕಾಂಬಿನೇಷನ್ನಲ್ಲಿ ಬರ್ತಿರೋ ಹೈ ವೋಲ್ಟೇಜ್ ಸಿನಿಮಾ. ಬಿಗ್ ಬಜೆಟ್ನಲ್ಲಿ ಬಹು ತಾರಾಗಣದಲ್ಲಿ ಮೂಡಿ ಬರ್ತಿರೋ ಕೆಡಿ ಬಗ್ಗೆ ಕನ್ನಡ ಚಿತ್ರರಂಗದಲ್ಲಿ ಮಾತ್ರವಲ್ಲ, ಪ್ಯಾನ್ ಇಂಡಿಯಾ ತುಂಬೆಲ್ಲ ನಿರೀಕ್ಷೆ ಇದೆ. ಪ್ರತಿಷ್ಠಿತ ನಿರ್ಮಾಣ ಸಂಸ್ಥೆ ಕೆವಿಎನ್ ಬಂಡವಾಳ ಸುರಿಸಿದ್ದು, ಸೌತ್ ನಾರ್ತ್ ಸೂಪರ್ ಸ್ಟಾರ್ಗಳಿಗೆ ರತ್ನಗಂಬಳಿ ಹಾಕಿ ಕೆಡಿ ಕಣಕ್ಕೆ ಬರಮಾಡಿಕೊಂಡಿದೆ. ಕನ್ನಡದಿಂದ ಕ್ರೇಜಿ ಸ್ಟಾರ್ ರವಿಚಂದ್ರನ್, ರಮೇಶ್ ಅರವಿಂದ್, ರೇಷ್ಮಾ ನಾಣಯ್ಯ ಸೇರಿದಂತೆ ಹಲವರು ಪ್ರಮುಖ ಪಾತ್ರವರ್ಗದಲ್ಲಿದ್ದು, ಬಿಟೌನ್ನಿಂದ ಸಂಜು ಬಾಬಾ, ಶಿಲ್ಪಾ ಶೆಟ್ಟಿ ಸ್ಪೆಷಲ್ ಅಪಿಯರೆನ್ಸ್ ಮಾಡಿದ್ದಾರೆ. ವಿಂಟೇಜ್ ಲುಕ್ನಲ್ಲಿರೋ ಕೆಡಿ ಕಲಾವಿದರು ಕಲಾಭಿಮಾನಿಗಳನ್ನ ಮಾತ್ರವಲ್ಲ, ಕಲಾ ಲೋಕವೇ ಕಣ್ಣರಳಿಸಿ ನೋಡುವಂತೆ ಮಾಡಿದ್ದಾರೆ. ಸದ್ಯ ನೋರಾ ಫತೇಹಿ ಈ ಚಿತ್ರದ ಭಾಗವಾಗಿರೋದಕ್ಕೆ ಫ್ಯಾನ್ಸ್ ಥ್ರಿಲ್ ಆಗಿದ್ದಾರೆ.